ಬಾಂಧವರೇ, ಒಮ್ಮೆ ಈ ತೋಟ ಕಂಪ್ಲೀಟ್ ತೋರಿಸ್ತೇವೆ ನಿಮಗೆ. ಸುಮ್ಮನೆ ಇದನ್ನ ವಾಚ್ ಮಾಡಿ, ಈ ತೋಟವನ್ನು ಒಮ್ಮೆ ವೀಕ್ಷಿಸಿ ನೋಡ್ತಾ ಬನ್ನಿ. ಪ್ರತಿ ಒಂದು ಮರನೂ ಅಬ್ಸರ್ವ್ ಮಾಡಿ, ಎಲ್ಲದನ್ನು ವೀಕ್ಷಣೆ ಮಾಡ್ತಾ ಬನ್ನಿ. ಎಲ್ಲ ಗಿಡಗಳನ್ನು ಒಮ್ಮೆ ವೀಕ್ಷಿಸಿ ನೋಡಿ. ಪ್ರತಿಯೊಂದು ಗಿಡದಲ್ಲೂ ಬಹಳ ಚೆನ್ನಾಗಿ ಫಸಲು ಬಿಟ್ಟಿದೆ. ಪ್ರತಿಯೊಬ್ಬರೂ ಸಹ ಇದೇ ಥರದಲ್ಲಿ ಬೆಳಿಬೇಕು ಅನ್ನೋ ನಮ್ಮ ಉದ್ದೇಶ. ನೋಡಿ ರೈತ ಬಾಂಧವರೇ, ಈ ಒಂದೇ ತೋಟ ಅಲ್ಲ, ನಾವು ಕರ್ನಾಟಕದಾದ್ಯಂತ ನೂರಾರು ತೋಟಗಳನ್ನು ಇಂಪ್ಲಿಮೆಂಟ್ ಮಾಡಿಸಿದ್ದೀವಿ. ಎಲ್ಲ ಕಡೆನೂ ಹೆಚ್ಚು ಕಡಿಮೆ ಇದೇ ರೀತಿ ಬಂದಿದೆ. ಆಮೇಲೆ ನಾವು 6 ತಿಂಗಳು ಗಿಡದಿಂದ ಹಿಡಿದು 11 ತಿಂಗಳು ಗಿಡ, 2.5 ವರ್ಷದ ಗಿಡ, 3 ವರ್ಷ 9 ತಿಂಗಳು ಗಿಡ, ಅದೇ ರೀತಿ 4.5 ವರ್ಷದ ಗಿಡ, ಆಮೇಲೆ ಫಸಲು ಬರ್ತಾ ಇರ್ತಕ್ಕಂಥ ಗಿಡಗಳನ್ನು ನಾವು ನಿಮ್ಮ ವೀಕ್ಷಣೆಗಾಗಿ ನಾವು ತೋರಿಸಿದ್ದೀವಿ ಎಲ್ಲರೂ. ಎಲ್ಲ ಭಾಗದಲ್ಲೂ ಇದೇ ರೀತಿ ಫಸಲು ಬರಬೇಕು. ಯಾಕೆ ಅಂತಂದರೆ ಸಾವಯವ ಕೃಷಿ ಅಂದರೆ ಸಾವಯವ ಪದಾರ್ಥಗಳನ್ನು ನೀವು ಬಳಸಿ ಇಂಪ್ಲಿಮೆಂಟ್ ಮಾಡಿಕೊಂಡಾಗ ಭೂಮಿಯ ಗುಣಧರ್ಮ ಮೊದಲು ಚೇಂಜ್ ಮಾಡ್ಬೇಕು ನಾವು. ಭೂಮಿಯ ಗುಣಧರ್ಮ ಚೇಂಜ್ ಆಗಿ ಅದರಲ್ಲಿರ್ತಕ್ಕಂಥ ಸೂಕ್ಷ್ಮ ಜೀವಾಣುಗಳು, ಎರೆಹುಳುಗಳು ಇವೆಲ್ಲ ಅಭಿವೃದ್ಧಿಯಾಗಿ ಭೂಮಿಯನ್ನು ಹಸನು ಮಾಡಬೇಕದು. ಯಾಕಂದರೆ ಗೊಬ್ಬರ ಆದಂಗೆ ಆಗಬೇಕು. ಭೂಮಿಯ ಒಂದು ಭೂಮಿ ಗೊಬ್ಬರದ ತಿಪ್ಪೆಗುಂಡಿ ಆದಂಗೆ ಆಗಬೇಕು. ಆವಾಗ ಏನಾಗ್ತದೆ ಅಂತಂದರೆ ಭೂಮಿಯ ಒಳಗಡೆ ಎಲ್ಲ ಸತ್ವಗಳು ಸಿಗತ್ತೆ. ಸಾವಯವ ಕೃಷಿಯಿಂದ ಭೂಮಿಯ ಒಳಗಡೆ ಎಲ್ಲ ಸತ್ವಗಳು ಸಿಗತ್ತೆ. ಎಲ್ಲ ಸತ್ವಗಳು ಸಿಕ್ಕಾಗ ಗಿಡ ತನಗೆ ಏನು ಬೇಕೋ ಅದನ್ನ ಆರಾಮ್ಸೆ ತಗೊಳತ್ತೆ. ತನಗೇನು ಬೇಕು, ತನ್ನ ಬೆಳವಣಿಗೆಗೆ ಏನು ಬೇಕಾಗ್ತದೆ ಅದನ್ನ ತಗೊಳತ್ತೆ. ಅದು ನಿಖರವಾಗಿ ಎಲ್ಲ ಈ ರೀತಿ ಪದಾರ್ಥಗಳು ಭೂಮಿಯಲ್ಲಿ ಸಿಕ್ಕಾಗ, ಅಂದರೆ ಪೋಷಕಾಂಶಗಳು ಸಿಕ್ಕಾಗ ಗಿಡ ತನ್ನಿಂತಾನೇ ತಗೊಂಡ್ಬಿಟ್ಟು ಆಟೋಮೆಟಿಕ್ ಆಗಿ ಅದು ಏನಾಗ್ತದೆ, ಸಮೃದ್ಧಿಯಾಗಿ ಬೆಳೀತದೆ. ಸಮೃದ್ಧಿಯಾಗಿ ಬೆಳೆದು ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಿರಲ್ಲ ಫಸಲು, ಆ ಫಸಲನ್ನ ಕೊಟ್ಟೇ ಕೊಡತ್ತೆ. ನೋಡಿ, ನಾವು ಮೊದಲಿಂದನೂ ಹೇಳ್ತಾ ಇದ್ದೀವಿ, ಇಳುವರಿ ಮ್ಯಾಟ್ರೇ ಅಲ್ಲ, ಎಲ್ಲ ಕಡೆನೂ ಬಂದೇ ಬರುತ್ತೆ ಇಳುವರಿ. ಸಾವಯವ ಗೊಬ್ಬರಗಳನ್ನು ಬಳಸಿ ಬೆಳೆದಾಗ 100% ಬಂದೇ ಬರುತ್ತೆ. ನೋಡಿ, ಈ ಜಾಗದಲ್ಲೂ ಅಷ್ಟೇನೆ, ಇಲ್ಲಿ ಆಗೋದೇ ಇಲ್ಲ ಅಂತಕ್ಕಂಥ ಇರ್ತಕ್ಕಂಥ ಜಾಗ, ಈ ಜಾಗದಲ್ಲಿ ನಾವು ಸಾವಯವ ಕೃಷಿಯನ್ನು ಅವರಿಗೆ ಹೇಳ್ಕೊಟ್ಟು ಮಾಡಿಸಿದಾಗ ಈ ರೀತಿ ಫಸಲು ಬಂದಿದೆ. ಇಲ್ಲಿ ಬಂದಿದೆ ಅಂದಮೇಲೆ ಇನ್ನು ಒಳ್ಳೊಳ್ಳೆ ಭೂಮಿಗಳಲ್ಲಿ ಯಾವ ರೀತಿ ಬರ್ಬೋದು ಫಸಲು? ಅದಕ್ಕೆ ದಯಮಾಡಿ ರೈತ ಬಾಂಧವರೇ, ತಮ್ಮಲ್ಲಿ ಒಂದು ಮನವಿ ಏನಂದರೆ, ಇವತ್ತೇ ಒಂದು ದೃಢ ನಿರ್ಧಾರ ಮಾಡಿ, ನಾವು ಸಾವಯವ ಕೃಷಿಯನ್ನು ಮಾಡಬೇಕು. ನಾವು ಇರ್ತಕ್ಕಂಥ ಒಂದು 10 ಗುಂಟೆ ಇರಲಿ, 2 ಎಕರೆ ಇರಲಿ, 4 ಎಕರೆ ಇರಲಿ, ಅಥವಾ ದೊಡ್ಡ ಹಿಡುವಳಿದಾರ 50 ಎಕರೆ ಇರಲಿ, ಅವರವರ ಇದಕ್ಕೆ ತಕ್ಕಂಗೆ ಇರ್ತದೆ ಜಮೀನುಗಳು. ಇರ್ತಕ್ಕಂಥದ್ರಲ್ಲಿ ಆರಾಮ್ಸೆ ನೀವು ಸಾವಯವ ಕೃಷಿಯನ್ನು ಮಾಡಿಬಿಟ್ಟು ಒಳ್ಳೊಳ್ಳೆ ಇದೇ ರೀತಿ ಭಾಳ ಸಂಪಾಗಿ ಬೆಳೆ ಬೆಳೀರಿ, ಸುಖವಾಗಿರ್ರಿ, ಎಲ್ಲರೂ ಸಮೃದ್ಧಿಯಾಗಿರ್ರಿ. ನೀವು ಸಮೃದ್ಧಿಯಾಗಿದ್ದರೆ ಎಲ್ಲರೂ ಸಮೃದ್ಧಿಯಾಗಿರ್ತದೆ, ತೋಟ ಸಮೃದ್ಧಿಯಾಗಿರ್ತದೆ, ದೇಶ ಸಮೃದ್ಧಿಯಾಗಿರ್ತದೆ. ಟೋಟಲಿ ಏನಾಗ್ತಂದರೆ ದೇಶ ಸುಭಿಕ್ಷ ಆಗ್ತದೆ. ಆಮೇಲೆ ಒಳ್ಳೆ ಒಂದು ವಾತಾವರಣ ಸೃಷ್ಟಿಯಾಗ್ತದೆ. ನೋಡಿ, ಒಳ್ಳೆ ವಾತಾವರಣ ಸೃಷ್ಟಿ ಆಗಬೇಕು ಅಂತಂದರೆ ನಾವು ಆದಷ್ಟು ರಾಸಾಯನಿಕ ಮುಕ್ತವಾಗಿ ನಮ್ಮ ಭೂಮಿಯನ್ನು ರಾಸಾಯನಿಕ ಮುಕ್ತ ಭೂಮಿ ಮಾಡಬೇಕು. ಆವಾಗ ಮಾತ್ರ ಸಾಧ್ಯ. ಎಲ್ಲಿ ನಾವು ರಾಸಾಯನಿಕ ಭೂಮಿಯನ್ನು ರಾಸಾಯನಿಕ ಮುಕ್ತ ಮಾಡ್ತೇವೋ ಅಲ್ಲಿ ನಮ್ಮ ಜೀವನ ಹಸನು ಆಗಿರ್ತದೆ, ನೀವು ಹಸನ್ಮುಖರಾಗಿರ್ತೀರಿ, ದೇಶನೂ ಸುಭಿಕ್ಷಿರ್ತದೆ. ಧನ್ಯವಾದಗಳು. ನಾವು ಹೇಳಿರ್ತಕ್ಕಂಥ ವಿಚಾರ ಎಲ್ಲ ಕೇಳಿದ್ದೀರಿ. ಎಲ್ಲರೂ ಇದೇ ರೀತಿ ಬಳಸ್ಕೊಂಡ್ಬಿಟ್ಟು ಒಳ್ಳೆ ರೈತರಾಗಿರಿ ಅಂತ ಹೇಳ್ತಾ.